ಆಗಲ್ಲ ಫ್ಯಾಕ್ಟ್ರಿ ನಮ್ಮ ಬಲಿ.
ಕಲಸಿ ಬಿಡತಾನ ಸ್ಲೋ
ಏನು ಕಲಿಸ್ತಾನ?
ಯಾಕೋ ಹೊಂಟ್ರಪ್ಪ ನೀವು?
ಭವ ಬಂಧನದೊಳು
ಅದ
ಒಳಗ ಸಿಕ್ಕೋ ಒದ್ದಾಡ ಬ್ಯಾಡ.
ಏ ಬಿಡಬೇಡ, ಎಲ್ಲಿ ಹೋದ್ರು ಅವರು?
ಆದ್ರು ಆದ್ರ ಅವ್ರು.
ಮಾಡ್ತಾನೋ ಗಾಡೆಯ ಗುರುವಿನ ಸೇವೆ ಒಳಗ ಇರಬೇಕು ಮೂಲಕ ಮೊದಲ ಮಾಡೋ ಹುಡುಗ ಮನಸ್ಸಿನ ಜಳಕ ಕಲಸಿ ಬಿಡುತ್ತಾನ ಸೋಕ.
ಹೌದು ಹೌದು ಹೌದು
ಮಾಡ್ತಾನೋ ಕರಿಯಾಕ. ತಿಳ್ಕೊ ನಿನ್ನ ಮಾನಕ, ಅಂಜಿ ನಡೆಯೋ ಜನಕ, ತಿರುಗಾಡೋ ಪಾಲ್ತೋಕ.
ಹೌದು.
ಹಿಂಡ ಎತ್ತಿನ ಒಳಗ ಕೊಂಡ ತಂದು ಕೊಡ
ಹಾಕಿದಂಗ ಮ್ಯಾಲಕ.
ಗುರುವಿನ ಸೇವೆದೊಳಗ ಇರಬೇಕು ಮೂಲಕ ಮೊದಲ ಮನಸ್ಸಿನ ಜಳಕ ಕಲಸಿ ಬಿಡ್ತಾನ. ಬಹಳಷ್ಟು ಬಡದಾಡಿ ಹಾಗುವಾದಿ ಮೋದಕ,
ಹೌದಾ?
ಹೌದಪ್ಪ ಹೌದು.
ಯಾವ ಯಾವ ಮಕ್ಕಳಿಗೆ ಸಿಗಲಿಲ್ಲ ಸುಖ, ಸುಮ್ಮನೆ ಹೊಡೆದವ ಕುಂತು ಹಾಕ.
ನಾನೇ ಗಳಸಿನಂತ ಮನಿ ಮಾಡಿ ಕುಂತವನಿಗೆ ಯಾವ್ದಾಗ ಸಗಲೆಲ್ಲೋ ಯಪ್ಪ ಸುಖ.
ಗುರುವಿನ ಸೇವೆಯೊಳಗ ಇರಬೇಕು ಉಲಕ, ಮೊದಲ ಮಾಡೋಣ ಮನಸ್ಸಿನ ಕಳಕ, ಮನಸ್ಸಿನ ಕಳಕ. ಭವ ಬಂಧನಗಳು ಸಿಕ್ಕುವ ಬೇಡ ಬೇಡ ಮಾಡಬ್ಯಾಡ ಕಲಕ,
ಹಾಸನ ಮಾಡೋ ಹೊಲಕ
ಕಡದೊಗೆಯೋ ಕಣ್ಣಗೆಲಕ.
ಕರ್ಣಗೇಲಕ.
ಮೊದಲ ಕಡದೊಗೆಯೋ ಕಣ್ಣಗೆಲಕ. ಯಾವ ಹೊಲ ರೀ ಅದು?
ಯಾವಲ್ಲ?
ಜರ ದಮನಿ ಹೊಲ ಎಲ್ಲಿಗೆ ಬರ್ತದೆ ಹೇಳ್ತೀನಿ ಇವ್ರದು.
ಹೌದಾ? ಎಲ್ಲೆಲ್ಲಿಗೆ ಬರ್ತದ್ರಿಪ್ಪ? ಇವನಿಗೆ ಪಾಲ ಬೇಕಾಗಿರ್ತ ನಮಸ್ಕಾರ ಹೊಡೆಯಲತ್ತ.
ಇಲ್ಲ ದಿಮ್ಮ ಬಾರಸು ತಮ್ಮ
ಏನ್ ಮಾಡ್ಯಾನ್ರಿಪ್ಪ?
ನಾಗಣ ಸೂರು ಊರಾಗ ನಾ ಸೂರಾಗಿ ಹೋಗ್ಬೇಕಂತ ತಿಳ್ಕೊಂಡ ನಾವ.
ಹೌದಾ? ಹೌದು ಹೌದು, ತಂಗೆಲ್ಲ ನಮಸ್ಕಾರ ಮಾಡ್ಲಕತ್ತಾಳ,
ಏ ತಂಗಿದ ಅಭ್ಯಂತರ ಇಲ್ಲ,
ಆದ್ರೆ ಇವಂದೇ ಬಹಳ ಕಡಿಲಾಕತ್ತಾಳ.
ಇವ ಏನದ ನೋಡ್ ಲೌಡಿ ಮಗ,
ಹೌದು ಹೌದು
ಈ ಮಗನ ಕಡೆಗೆ ಅದ ನನ್ನ ವ್ಯವಹಾರ. ತಂಗಿ ಹೇಳ್ಯಾಳ, ಅಣ್ಣತಮ್ಮರ ಜಗಳ ನೀವು ಆ ಕಡೆ ಮಾಡ್ಕೋರಿ ಕರೆ, ನನ್ನ ಕಡೆ ತರಬೇಡ ಅಂತ ಹೇಳಾಳ. ಮತ್ತ ತಂಗಿ ಇದ್ರಾಗ ಹೊಳ್ಳಿ ಏನಾರ ಜೇರ್ ಕರ್ತ ಬಂದೆ ಅಂದ್ರೆ ನಿಂದು ವ್ಯವಹಾರ ಬ್ಯಾರೆ ಆಗ್ತದ.
ಹೌದು.
ತಮ್ಮ ಇವ.
ಏಯ್ ಒಂದು ಮಾತು ಹೇಳದ ತಮ್ಮ,
ಏನ್ ಹೇಳ್ರಿಪ್ಪ ತಾ ಅಮ್ಮ?
ಆ ನೀವು ಬೇಕಾದವ್ರು ನಮಸ್ಕಾರ ಮಾಡ್ರಿ, ಬ್ಯಾಡ ಅನ್ನಂಗಿಲ್ಲ ಖರೇ.
ಹೌದು ಹೌದು
ಆ ಕುರ್ಚಿ ಮ್ಯಾಲ ಕೂತವನಿಗೆ ನಮಸ್ಕಾರ ಮಾಡಬೇಡ ಅಂತ ಹೇಳ್ಯಾನ. ನೀವೆಲ್ಲ ಕೇಳಿರಿ,
ಹೌದು ಹೌದು
ಕೇಳಿರಿಲ್ಲ? ಏ ತಮ್ಮ, ನಿನಗೊಂದು ಮಾತು ಹೇಳ್ತೀನಿ, ಲಕ್ಷ್ಯ ಇಡುವ. ಇವತ್ತು ನೀ ನನ್ನ ಬೆನ್ನಿಗೆ ಬಿದ್ದ ತಮ್ಮದಿ.
ಹೌದು
ಇವತ್ತು ನಾಗಣಸೂರು ಊರಾಗ ಬಸವಣ್ಣಪ್ಪನ ಗುಡ್ಯಾಗ ಲಕ್ಷ್ಮೀ ತಾಯಿ ಜಾತ್ರ್ಯಾಗ ಇವತ್ತು ಹೊತ್ತು ಹೊಂಟ ನೀ ಏನು ಕಾಲು ಬೀಳಲ್ಲ ತಿಳಿಯಲ್ಲ ನನಗ. ನಿನ್ನ ಕೈಲೇ ಆರು ಗಂಟೆ ಮಂಗಳಾರತಿ ಆಗುದ್ರೊಳಗಾಗಿ ನಿನ್ನ ಕೈಲೇ ಕಾಲು ಬೀಳಿಸ್ಕೊಂಡೆ ಆರತಿ ಮಾಡ್ತೀನಿ, ಅಲ್ತನ ಆರತಿ ಮಾಡಿಕೊಡುದಿಲ್ಲ.
ಹೌದು ಹೌದು
ಯಾಕೆ ಕೇಳ, ಇನ್ನ ಬಂದ ಮಗಲ ನಿಂದ್ರದ್ರ ಗಾಳಿ ಹಾಕಲ್ಕತ್ತಾನ, ಗಾಳಿ ಬರ್ತಗ್ಯದ ಅವನಿಗೆ.
ಯಾಕ್ರಿಪ್ಪ? ಹೌದ್ ಹೌದ್.
ಯಾಕ ಇವ ಅಕಸ್ಮಾತ ನಾ ಅನ್ನಂಗ ಅಂದಿನಿ, ಗಾಳಿ ಹಾಕಿ ನೀರು ಕುಡಿಸಿಟ್ಟು ಸಮಾಧಾನ ಮಾಡಿದ್ನಿ ಅಂದ್ರ ನಮ್ಮ ಅಣ್ಣ ನನ್ನ ಪಾಲ ಕೊಡ್ತಾನ, ಇಲ್ಲ ಅಂದ್ರೆ ಈ ಮಗ ನನಗೆ ಹೆಟ್ಟತಾನ ಅನ್ನೋದು ಗೊತ್ತದ ಅವನಿಗೆ.
ಆರ್ಯ ಮಗನ ಏನು ಪ್ಲಾನ್ ಮಾಡಿದು?
ಏ ಇದು ಹೋಲಿ ಬಿಡು ತಮ್ಮನ ವಿಚಾರ. ತಂಗಿ ಒಂದು ಮಾತು ಹೇಳಿದಳು.
ಏನ್ ಹೇಳ್ರಿಪ್ಪ ತಂಗಿ?
ಏ ಏನ್ ಹೇಳಿದಳಂದ್ರ, ನೀವೆಲ್ಲ ನಾಗಣಸೂರು ಊರು ದೈವ, ಸುಮ್ಮ ಕುಂದ್ರು ಕರ್ತವ್ಯ ನಿಂಬುದು, ಇವತ್ತ ಮುರುಘಾನೂರದವ್ರು ದಂಡಿಗೆ ಹಚ್ಚೋ ಕರ್ತವ್ಯ ನಂದ ಅಂತ ಹೇಳಿಲ್ಲ.
ಹೌದಾ? ಹೌದ ಹೌದ.
ನೀವೆಲ್ಲ ಕೇಳಿರಿ, ಯಾವ ನೀವು ಕೇಳಿರಿ.
ಕೇಳಿರಿ.
ಒಂದು ಮಾತು ಹೇಳ್ತೀನಿ ನಾನು.
ಏನ್ರಿಪ್ಪ?
ತಾಯಿ ಸಂಧಿ ಸತ್ತ ಬಳಕ ಅಣ್ಣ ತಂಗಿ ಇದ್ದಾಗ ಏನ ತಂಗಿಗೆ ಅಣ್ಣ ದಂಡಿಗೆ ಹಚ್ತಾನೋ ಏನ ಅಣ್ಣಗ ತಂಗಿ ದಂಡಿಗೆ ಹಚ್ತಾಳೋ, ಇದು ಒಂದೇ ಸಿದ್ಧಾಂತ ಆಗ್ಬೇಕು ಇವತ್ತಿನ.
ಏನು? ಹೌದಾ?
ಏ ಹುಚ್ಚುಕೊಡಿ ಹುಚ್ಚುಕೊಡಿ ಹಂಗೆ ಮಾತಾಡಬೇಡ. ನಿನ್ನ ಹೆಣ ಹಂಪರೆವ್ ನಾನೇ, ಸತ್ತ ನಿನ್ನ ಶೀರಿ ತರವ್ ನಾನೇ, ಕರ್ಕೊಂಬರವ್ ನಾನೇ.
ಹೌದ ಹೌದ ಹೌದು. ಶರೀರ ರೇಷ್ಮೆ ತರ್ತೀರೇನ್ರಿ?
ನಿನಗ ಪಂಚಮಿ ಹಬ್ಬ ದೀಪಾವಳಿಗೆ ಶೀರಿ ಬಳಿ ಕುಬಸ ಬಂಗಾರ ಮಾಡವನು ನಾನೇ. ಮತ್ತ ನೀ ಏನ್ ನನ್ನ ದಂಡಿಗೆ ಹಚ್ಚಕ್ಕಿ?
ಹೌದ. ಇಷ್ಟೆಲ್ಲ ನಿನ್ನ ಚಾರ್ಜ್ ನಂಬಲ್ಲಿ ಅವ.
ಆ ಬಂದಳ ಅದು ಹೆಂಗ ಹೇಳ ಒಂದು ಮಾತ.
ಏನಾಗಿದ್ರಿಪ್ಪ?
ಆ ಒಂದು ಮಾತಂದಳು ತಂಗಿ, ಇನ್ನ ಬಹುತೇಕ ನಿನ್ನ ಮನೆಗೆ ಅದೀನಿ, ನೀ ನನಗೆ ಕಣ್ಣು ತೆರ್ಕೊಂಡು ನೋಡಿಲ್ಲೇನೋ ಅಂತ ಕೇಳ್ತಾಳ ತಂಗಿ.
ಏನ್ ಹೇಳ? ಹೌದು ಹೌದು
ಹೇ ತಂಗಿ, ಒಂದೇ ಮನೆಗೆ ಇದ್ದೇವು ಇಲ್ಲ ನಂಗಿಲ್ಲ, ಅಪ್ಪ ಅಮ್ಮ ಅಪ್ಪ ಅವನ ಮಗ ಮಕ್ಕಳದೇವು ನಾವು. ಆದ್ರೆ ನನ್ನ ಡ್ಯೂಟಿ ಮ್ಯಾಲೆ ನಾವು ಹೋಗೀನಿ, ನಿನ್ನ ಡ್ಯೂಟಿ ಮ್ಯಾಲೆ ನೀವು ಹೋಗಿ. ಕರೆ ಅಣ್ಣ ತಂಗಿ ಡ್ಯೂಟಿ ಏಕ ನಡೋ ಸಂಬಂಧ ಜರ ದೂರ ಆಗ್ಯದ, ಒಂದು ಮೂರು ತಿಂಗಳಾಯ್ತು.
ಹೌದು ಹೌದು.
ಅದಕ್ಕಾಗಿ ನಾ ಹೌಸದಿಂದ ಮಾತಾಡೀನಿ. ತಂಗಿ ಹೇಳ್ತಾಳ, ಇನ್ನ ನಿನ್ನ ಮನೆಗೆ ಇದೀನಿ, ನೀ ನಾಳೆ ಗಂಡನ ಮನೆಗೆ ಕೊಟ್ಟ ಬಳಕ ನೀ ಮಾತಾಡಬೇಕು, ಇದ್ಯಾಕೆ ಮಾತಾಡ್ಬೇಕು ಅಂದಾಳಲ್ಲ.
ಅಂದಾಳ ಅಂದಾಳ್ರಿ.
ಏ ತಂಗಿ, ಏ ಜರ ಗಪ್ಪು, ನಾ ಮೊನ್ನೆ ವೈಶಾಖ ಇದ್ರ ಹೆಣ ಹಂಪರಿತಿದ್ದೆ, ಖರೆ ಇದನ್ನೇ ಬ್ಯಾಡತ್ತು ಕೋಡಿ ಪಾರ ಬ್ಯಾಡ, ಇದೊಂದು ವರ್ಷ ಆಡ್ಲಿ ತಂಗಿ, ಮುಂದಿನ ಸಲ ಒಂದು ಕಿಲೋ ಬಂಗಾರ ಹಾಕಿ ಕೊಡಕತ್ತೆ ನಾನು ನಾನು ಅದಕ್ಕೆ ಬಿಟ್ಟೀನಿ.
ಇದೊಂದು ಶ್ರಾವಣ ತಿಂಗಳು ಮುಗಿಲಿ ನಿನಗ ದೌಡ. ಹೌದು ಹೌದು. ಜರ ಶ್ರಾವಣ
ತಂಗಿ ಬಹುತೇಕ ನೆನಪು ಮಾಡಿ ಕೊಟ್ಟಾಳ ಲಗ್ನ ಮಾಡೋದು. ಭಾಳ ಸಂತೋಷ, ತುಂಬ ಧನ್ಯವಾದ. ಯಾಕ ಲಗ್ನ ಆಗ್ಬೇಕನ್ನೋ ಹವ್ಯಾಸ ಬಹುತೇಕ ನೀನು ಬಂದಂಗೆ ಕಾಣ್ತದ, ಮಾಡೋ ಕರ್ತವ್ಯ ನಂದದ.
ಯಾಕ್ರಿಪ್ಪ?
ನಾ ಸತ್ಯವಾಗಲೂ ಹೇಳ್ತೀನಿ, ನೀ ಯಾವತ್ತ ಲಗ್ನ ಮಾಡ್ಕೋತಿ ಅತ್ತಿಲ್ಲ, ಅವತ್ತೇ ಲಗ್ನ ಮಾಡ್ಲಿಲ್ಲ ಅಂದ್ರ ಈ ಚಂದ್ರು ಅಣ್ಣನೇ ಅಲ್ಲ ಅಂತ ತಿಳ್ಕೊಂಬಿಡ.
ನೀ ಎಂತ ಬಾಯಿ ಹೊಡೆದಿಂದ ಇವನಿಗೆ ಕೊಟ್ಟು ಲಗ್ನ ಮಾಡ್ತೀನಿ ನಾ. ಹೆಂಗನ ಪೈಲ್ವಾನ್ ಪಾಂಡ್ಯ ಅವ ಏನ್ ಹೊಡಿತಾನೋ ಬುಡಕಿದ್ರ ಪ್ಯಾಂಟ್ ಕಳ್ದದ ಅವನು, ಅದು ಕಬರಿ ಇಲ್ಲ.
ಹುಚ್ಚುಳ ಮಗ. ಏಯ್ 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 ಇಲ್ಲ.
ಅಲ್ಲೋ ಕಬರಿಗೇಡಿ ಮೊನ್ನೆ ನಮ್ಮ ಊರಾಕೆ ಡಾಂಬ್ರ ಆಟಕ್ಕೆ ಬಂದಳು.
ಏಯ್
ನಿನಕ ಆಗದೆ ತಾ ನಿನಕ ಆಗದೆ ಭಾರಿ ತಾಲ್ನ್ಯಾಗ ಹೊಡಿತಳು. ಏನ್ ಹೊಡಿತು?
ಏಯ್ ಇಲ್ಲಿ ಗುರು ಒಂದು ಮಾತಂದ ತಮ್ಮ, ದಿಮ್ ಬಡ್ಕೋತ ದಿಮ್ ಬಡ್ಕೋತ ಹೋಗಿ ಆ ದಿಮ್ ಹೊಡೆಯಾಡ್ದಾಗ ಒಂದು ಮಾತಂದ, ಗಚ್ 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 ಹೊಡಿಬೇಕತ್ತ.
ಏನಂದಾನ್ರಿಪ್ಪ? ಎಲ್ಲಿ ಹೊಡಿತು?
ಇಲ್ಲ
ಏನ್ ಮಾತಾಡ್ತು? ಯಾವ ಶಬ್ದ ಮಾತಾಡ್ತು?
ಅಲ್ಲ, ರೋಡ್ ಬ್ರೇಕಿಗೆ ಗಚ್ ಗಚ್ ಹೊಡಿಬೇಕತ್ತ.
ಅಲ್ಲ ತಂಗಿ, ನೀ ಹ್ಯಾಂಗರಿ ಇಟ್ಕೊಂಡಿದಿ ಇವನಿಗೆ?
ಅಲ್ಲ ಏಯ್ ಗಪ್ಪಲೇನಿ ಒಂದು ಮಾತಾತಮ್ಮ, ಹೆಣ್ಮಕ್ಳ ಮ್ಯಾಳ್ದಾಗದಿ ಗಂಡ್ಮಕ್ಳ ಮ್ಯಾಳ ಇದ್ರೆ ಏನಾರೇ ಮಾತಾಡೋದಾಗ್ತೈತಿ ಕರೆ.
ಹೌದೌದು
ಹೆಣ್ಮಕ್ಳ ಮ್ಯಾಳ್ದಾಗದಿ ಮಾತಾಡ್ಕೊತ ಹೋಗಿ ಆ ರೋಡ್ ಬ್ರೇಕಿಗೆ ಗಚ್ ಗಚ್ ಅನ್ನೋ ಡಿಸ್ ಬ್ರೇಕ್ ಹೊಡ್ಯಾವತ್ತೀವ. ಏ ಡಿಸ್ ಬ್ರೇಕ್ ಅಲ್ಲೋ, ನಿನ್ ಬ್ರೇಕೆ ನಿನಗೆ ಗೊತ್ತಿಲ್ಲ.
ಹೌದಾ?
ಅಲ್ಲ, ವಿಚಾರ ಮಾಡುವಂತ ಮಾತದ ಹಂಗೆ ಮಾತಾಡೋದಲ್ಲ, ಅದು ಹೆಂಗಾಗಿತ್ತು ಹೇಳಣ್ಣ. ಒಂದು ಮಾತು ಸಮಾಧಾನ ಇರಲಿ.
ಹ್ಯಾಂಗ್ರಿಪ್ಪ?
ಒಂದು ಒಂದು ಮಾತು ಯಾಕೆ ಹೇಳೋದಿನಂದ್ರ, ಇಲ್ಲಿ ಲಕ್ಷ್ಯ ಇಟ್ಕೋರಿ ಎಲ್ಲರೂ. ತಂಗಿ ಲಗ್ನದ ಬದ್ದಲ ಮಾತಾಡ್ಯಾಳನ್ನ ಒಂದು ಮಾತು ಹೇಳೋದಿನಿ.
ಹೌದು.
ಅದೇನೋ ತಂದೆಗೆ ಮೂರು ಮಂದಿ ಹೆಣ್ಮಕ್ಳು. ಆ ತಂದೆ ಆ ಗಂಡಿನ ಕಡೆಯವರು ನೋಡ್ಲಕ್ ಬರ್ತೀವನ ತಂದೆ ಹೇಳ್ದತ್ತ ಮನ್ಯಾಗ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ, ಯವ್ವಾ ಸುಮಿತ್ರಬಾಯಿನೂ ನಾಲ್ಕು ಮಂದಿ ಅಕ್ಕಂದಿರದಾರ್ರಿ ಇವ್ರು.
ಏನ್ ಹೇಳ್ಯಾನ್ರಿಪ್ಪ? ಹೌದಾ?
ಆ ಮೂರು ಮಂದಿ ಮಕ್ಕಳಿಗೆ ಹೇಳ್ದಂತ ತಂದೆ ಏನತ್ತ, ಯವ್ವಾ ಗಂಡಿನ ಕಡೆಯವ್ರು ನೋಡ್ಲಕ್ ಬರೋವ್ರು ಅದಾರ, ಆ ಬಹುತೇಕ ನೀವು ಒಟ್ಟ, ಯಾಕಂದ್ರೆ ಇವ್ರು ತೊದ ಜರ ಎಬಡಿದ್ರು ಮಾತಾಡಾಗ, ಯವ್ವ ನೀವು ಒಟ್ಟೆ ಮಾತಾಡಬೇಡ್ರಿ, ಆ ಬಂದು ಅವ್ರು ನೋಡ್ಕೊಂಡು ಹೋಗ್ತಾರ, ನೀವು ಅಕಸ್ಮಾತ್ ಏನಾರ ಕೇಳಿದ್ರಿ ಬಿ ನೀವು ಗಪ್ಪಾಗಿ ಕುಂದ್ರಿ, ನಾ ಮಗಲ ಕೂತಿರ್ತೀನಿ, ಹುಡುಗಿಯರು ಜರ ನಾಸ್ತಾವತ್ ಹೇಳಿಬಿಡ್ತೀನಿ, ಅಟ್ಟೆ ಹೋಗಿಬಿಡ್ತಾರ ಅವ್ರು ಅಂದ ಕೂಡಲೇ.
ಏನ್ ಹೇಳ್ಯಾನ್ರಿಪ್ಪ? ಹೌದು,
ಅವಾಗ ಗಂಡಿನ ಕಡೆಯವ್ರು ಬಂದರು, ನಾಲ್ಕು ಮಂದಿ ಬಂದವ್ರೆ ಕೂತಿದ್ರು. ಆ ಹುಡುಗಿ ಕುರ್ಚಿ ಮ್ಯಾಲೆ ಕುಂದ್ರಸ್ಯಾರ, ನೋಡಿದ್ರು, ಆ ಖುಷಿ ಆಯಿತು. ಆ ನೋ ಹುಡುಗಿ ನೋಡಿ ಇವ್ರಿಗೆ ಪಾಸ್ನು ಆಯಿತು. ಹುಡುಗಿ ಮಾತಾಡಿಸ್ಬೇಕಂತೇಳಿ ಮಾತಾಡ್ಸಲ್ಕತ್ತಾರ. ಅವಾಗ ಅವ ಹುಡುಗಿ ಅಪ್ಪ ಅಂದ, ಏನತ್ತ, ಓ ಹಿರಿಯರ ನಮ್ಮ ಹುಡುಗಿ ಮಾತಾಡ್ತೈತಿ ಇಲ್ಲ ಅನ್ನಂಗಿಲ್ಲ, ಖರೆ ನಿಮ್ಮ ನೋಡಿ ನಾಚಲ್ಕತ್ತದ, ಹುಡುಗಿ ಏನು ಫೇಮಸ್ ಮಾತಾಡ್ತದೆ, ಏನಾದ್ರ ಬದಲು ಅಭ್ಯಂತರ ಇಲ್ಲ ಅಂದ ಕೂಡಲೇ ಯಾಕೆ ಅಲ್ಲಿ ತಗೋತೇಳಿ ಹುಡುಗಿ ಪಸಂದ್ ಬಿದ್ದದ, ನಾವು ಹಾಗೆ ಹೋಳಿಗೆ ಉಂಡೆ ಹೋಗ್ತೇವೆ.
ನಾಚ್ತೈತ್ರಿ ಒಂದ್ ಸ್ವಲ್ಪ. ಹೌದು.
ಹಂಗಿತ್ತ ಭಾಳ ಚಲೋ ಆಯ್ತಂದ್ರು. ಹಂಗೆ ಹೋಳಿಗೆ ಮಾಡಿಸೇ ಬಿಟ್ರು. ಹೋಳಿಗೆ ಸಂಗಟ ಉಳ್ದಾವತ್ತೇಳಿ ಒಂದು ಜರ ಕರಿಗಡುಬನು ಮಾಡಿಬಿಟ್ರು.
ಹೌದು.
ಮಾಡಿ ಅವ್ರಿಗೆ ಊಟ ಇಟ್ಟರು. ಅದ್ರಾಗ ಒಬ್ಬ ಹಲ್ಲಿಲ್ಲಾರ ಮನುಷ್ಯ ಬಂದಿದ್ದ ನಮ್ಮ ಅಜ್ಜನಗತ್ಲೆ. ಅವ ಏನು ಮಾಡ್ದ, ಒಳಗಿನ ಬ್ಯಾಳಿ ಬ್ಯಾಳಿ ಅದನ್ನು ಹೂರಣ ತಿಂದು ಆ ಮ್ಯಾಲಿನ ಕಣಕ ಕಣಕ ಅಟ್ಟೆ ಬಿಟ್ಟಿದ್ದ. ಇದು ಏನು ನೋಡ ನೋಡ್ಲಿಕ್ಕೆ ಬಂದಿದ್ರಲ್ರಿ ಹುಡುಗಿಗೆ, ಆ ಹುಡುಗಿ ಸುಮ್ಮ ಕುಂದಿರ್ಲಿಲ್ಲ. ಆ ಗಂಗಾಳ ಎತ್ತ ಹೇಳ್ದಾಗ ಒಂದು ಮಾತತ್ತು, ಏನತ್ತ, ಅಯ್ಯ ಯವ್ವ ಇವ್ಯಾನ ಬೀಗರ ತದಬ ತದಬ ತಿಂದು ಬ್ಯಾಲಿ ಬ್ಯಾಲಿ ಅತ್ತೆ ಬೀತಾವ ಅಂದಳಕಿ.
ಏನಂದಾನ್ರಿಪ್ಪ? ಹೌದು ಹೌದು, ಸುಮ್ಮನೆ ಕುಂದ್ರ.
ಅವಾಗ ಎರಡನೇದಕ್ಕೆ ಅಂದಳು, ಏ ದಂದಿ ಅಪ್ಪ ಪಾತ್ಯದ ಬ್ಯಾದ ಹೇಳಿದ, ನೀ ಯಾಕೆ ಪಾತ್ಯದ ದಂದಿ ಅಂದಳಕಿ.
ಹೌದು
ಅವಾಗ ಮೂರನೇದಕ್ಕೆ ಅಂದಳು, ಅಪ್ಪ ಪಾತ್ಯದ ಬ್ಯಾ ಅಕ್ಕಿ ಪಾತ್ಯದಕ್ಕಿ ಪಾತ್ಯದಳು, ನೀ ಯಾಕೆ ಪಾತ್ಯದ ಏ ನನ್ನ ಹುಚ್ಚ ದಂದಿ ಅಂದಳಕಿ.
ಹೌದು ಹೌದು.
ಆಗ ಇಲ್ಲಿ ವಿಚಾರದ ನಮ್ಮ ಅಪ್ಪ ನಮಗೆ ಯಾಕೆ ಹೇಳ್ಯಾನ, ಎದ್ರ ಸಲುವಾಗಿ ಹೇಳ್ಯಾನ, ಏನು ಕಾರಣ ಕೇಳ್ಯಾನ ಅನ್ನೋದು ಮೂರು ಮಕ್ಕಳ ಪ್ರಜ್ಞೆ ಮರೆತ ಸಲುವಾಗಿ ಯಾವಾಗ ಅವ್ರು ಅಂದ್ರು, ಬಹುತೇಕ ಇವು ಮೂರು ಎಬಡಿದ್ದಂಗೆ ಕಾಣ್ತಾವ, ಇವಕ್ ಮಾಡ್ಕೋಬೇಡ ಅಂತೇಳಿ ಬಿಟ್ಕೊಂಡು ಹೋಗಿಬಿಟ್ರು. ತಂಗಿ ಸುಮಿತ್ರಾ, ಯವ್ವಾ ನನ್ನ ತಂಗಿ ಇದೆ ನಿನಗೆ ತಿಳಿಸಿ ಹೇಳ್ತೀನಿ.
ಹಾ,
ಇನ್ನು ಬಹುತೇಕ ಒಂದು ಮಾತು ನೋಡು ತಂಗಿ, ನಮ್ಮ ಅಣ್ಣಗ ಪೀಡ್ಸ್ ರೋಗದ ಕೆಬ್ಬಣ ಉಳ್ಳಾಗಡ್ಡಿ ಇಡ್ರಿ ಅಂತ ಹೇಳಿದ್ರು.
ಅವ ಹಿಂದಿನ ಹೇಳ್ತಾರ ಉಳ್ಳಾಗಡ್ಡಿ ಇಡಬೇಕಂತ ಹೇಳಿ.
ಏ ತಂಗಿ ಸುಮಿತ್ರಾ, ಈ ಬಸವಣ್ಣಪ್ಪನ ಆಶೀರ್ವಾದ, ಅಮೋಘಸಿದ್ಧ ಮಾಳಪ್ಪನ ಆಶೀರ್ವಾದ, ನಿಮ್ಮ ಅಕ್ಕ ತಂಗಿದಿಯರ ಆಶೀರ್ವಾದ ನಮ್ಮ ಮ್ಯಾಲೆ ಇರತ್ತ ನಾನು ಸಹಿತ ಇವತ್ತು ಈ ಶರೀರ ಏನದನಲ್ಲ, ಈ ಇದು ಇದು ಈ ರೋಗ ಅಲ್ಲ, ಇವರಪ್ಪನಂತ ರೋಗನೂ ನನ್ನ ಜೀವನದಾಗ ಬರೋದಿಲ್ಲ ಅಂತೇಳಿ ಆತ್ಮ ಸಾಕ್ಷಿಯಾಗಿ ಹೇಳ್ತೀನಿ.
ಹೌದ್ ಹೌದ್
ಯಾಕ ಈ ಶಕ್ತಿ ಸಾಮರ್ಥ್ಯ ಅದು ಇರ್ಬೇಕು ಆ ದೇವ್ರದು. ಮತ್ತು ಆ ದೇವ್ರ ಶಕ್ತಿ ಸಾಮರ್ಥ್ಯ ನಮ್ಮ ಮ್ಯಾಲಿನ ನೆದರ್ ತಪ್ಪಂದ್ರೆ ನಾನು ಉಳಿಯಂಗಿಲ್ಲ, ನೀನು ಉಳಿಯಂಗಿಲ್ಲ. ಬಹುತೇಕ ನಿಮಗೆಲ್ಲ ಗೊತ್ತದ ಯಾರು ಸೋನ್ಯಾಳ ಹನುಮಂತರಾಯ ಗೌಡ್ರು. ಬಹುತೇಕ ಅವ್ರ ಮಾತಿನ ಮುತ್ತ ಜಗದಾಗ ಗೊತ್ತದಲ್ರಿ ನಿಮಗೆಲ್ಲ.
ಹೌದ್ ಹೌದ್ರಿಪ್ಪ.
ಅವನಂಥ ದೊಡ್ಡ ಕಲಾವಿದ ಇನ್ನೊಮ್ಮೆ ನಾವು ನೋಡ್ತೀವೇನಿಲ್ಲ, ಇನ್ನೊಮ್ಮೆ ಹುಡ್ತಾನೇನು ಗೊತ್ತಿಲ್ಲ. ಎಪ್ಪತ್ತ ಎರಡು ವರ್ಷ ಅವ್ರ ವಯಸ್ಸ, ಐವತ್ತು ವರ್ಷ ಮನ್ಮಿ ಮುತ್ಯರ ಸಂಗಟ ಹಾಡ್ಕೊಂಡು ಬಂದರು, ಸಂಗೊಳ್ಳಿ ಮಹಾರಾಜರ ಸಂಗಟ ಹಾಡ್ಕೊಂಡ್ ಬಂದರು. ಬಹುತೇಕ ಸೋನ್ಯಾಳ ಗೌಡ್ರು ಇವತ್ತಂದ್ರೆ ಇವತ್ತ, ನಾಳೆಗಂದ್ರೆ ನಾಳೆಗದಾರ.
ಹೌದ್ ಹೌದು
ಎಂಥ ಎಂಥ ಮಹಾಜ್ಞಾನಿ ರೀ. ಇವತ್ತಂದ್ರೆ ಇವತ್ತ, ನಾಳೆ ಅಂದ್ರೆ ನಾಳೆ ಅಂಥ ಪ್ರಸಂಗ ನಿಸರ್ಗದ ಆಟ ತಂದಿಡ್ತು. ಅದೇನು ಸಂಬಂಧ ಇಲ್ಲ, ಎಲ್ಲಾರ್ದು ನಾವು ಮಾತಾಡುವಂಗಿಲ್ಲ. ಏನೋ ಆ ಭಗವಂತನ ಒಲಿಮೆ, ಈ ಭಂಡಾರ, ಈ ಶಿವಸ್ಥಾನದ ಆಶೀರ್ವಾದ ನಮ್ಮ ಮ್ಯಾಲೆ ಇರತ್ತನೂ ಏನೂ ಆಗುದಿಲ್ಲ. ಅಕಸ್ಮಾತ್ ಅದರ ಋಣ ಕಡಿತಂದ್ರೆ ನಾನು ಏನು ಮಾಡಲ್ಲ, ನಮ್ಮ ಅಪ್ಪನು ಏನು ಮಾಡಲ್ಲ, ಸುಮಿತ್ರನು ಏನು ಮಾಡಲ್ಲ, ಸುಮಿತ್ರನ ಅವನು ಏನು ಮಾಡಲ್ಲ, ಸುಮಿತ್ರನ ಮಗನೂ ಏನು ಮಾಡಲ್ಲ, ಸುಮಿತ್ರನ ಗಂಡನು ಏನು ಮಾಡಲ್ಲ.
ಹೌದ್ ಹೌದ್
ಇಟ್ಟೇ ಇಟ್ಟೇ ತಿಳ್ಕೊಂಡು ಹೋಗು.
ಮತ್
ಈಗ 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 ಅತ್ತಾರ ಏನತ್ತಾರ, ಏ ನಾಗಣಸೂರು ಊರಾಗ ಗೌಡಿದ್ರಿ, ಭಾಳ ಚಲೋ ಇದ್ರಿ, ಅವನಂತ ಚಲೋ ಯಾರು ಇದ್ದಿಲ್ಲ, ಆ ಭಾಳ ಚಲೋ ಇದ್ದ ಸತ್ರಿ. ಅಲ್ಲೇ ಅವ ಸಾಯ್ಲಕ್ಕೆ ಹುಟ್ಟ್ಯಾನ,
ಹೌದಾ? ಸತ್ತನಂದ್ರೆ ಏನ್
ಸಾಯ್ಲಕ್ಕೆ ಹುಟ್ಟ್ಯಾನ ಸತ್ತ. ಯಾರು ಇರಾಕ್ ಬಂದೇವನು? ಇಲ್ಲ. ಇರೋದ್ರಾಗ ಬದುಕನಂತ ಭಗವಂತ ನಮಗೆ ಮೂರು ದಿನದ ಬದುಕು ಕೊಟ್ಟಾನ. ಇದ್ರಾಗ ಒಳ್ಳೆಯ ಕಾರ್ಯಕರ್ತೆ, ದಾನ ಧರ್ಮ ಪರೋಪಕಾರ ಮಾಡಿ ನೆರೆಹೊರೆಯವರಿಗೆ ಆಜುಬಾಜುದವರಿಗೆ ಬ್ಯಾಸರ ಆಲಾರ್ದಂಗೆ ಬದುಕಿ ಹೋಗುದು ಇಟ್ಟೇ ಕರ್ತವ್ಯದ ಮನುಷ್ಯ ಜನ್ಮದ ಆತ್ಮೀಯ ಬಂಧುಗಳೇ. ಅದಕ್ಕಾಗಿ ಮಾಡಬೇಡ ಕಲಕ, ಹಸನು ಮಾಡೋ ಹೊಲಕ. ಯಾವ ಹೊಲ? ಭಗವಂತ ಕೊಟ್ಟಿರ್ತಕ್ಕಂಥ ಪಂಚಮಹಾಭೂತದ ಇಪ್ಪತ್ತೈದು ತತ್ವಗಳುಳ್ಳ ಈ ಶರೀರ ಅಂತಕ್ಕಂಥದ್ದೇ ಮೂರುವರೆ ಎಕರೆ ಹೊಲ.
ಈ ಸರಿ
ಈ ಹೊಲದನ್ನು ಸ್ವಚ್ಛ ಮಾಡತ್ತಿರ್ತಾರೆ. ಹೆಂಗ್ ಹೇಳ್ತಾರ ಬರ್ಲಿ.
ಮಾಡಬೇಡ ಕಲಕ, ಹಸನ ಮಾಡೋ ಹೊಲಕ, ಕಡದೊಗೆಯೋ ಕಣಗಿಲಕ, ನಿನ್ನ ಭವ ಸೋದ ಎಟ್ಟು ಭಕ್ತಿಲೇದ ಧ್ಯಾನದ ಬೇಜ ಬೆತ್ತಪ್ಪ ಹೊಲಕ. ಗುರುವಿನ ಸೇವೆದೊಳಗ
ಇರಬೇಕು
ಎಷ್ಟು ಹೇಳಲಿ ಶರಣರ ಕೌತುಕ.
ಎಲ್ಲಿ ಅದ?
ವಿಜಾಪುರ ಜಿಲ್ಲಾದಾಗ ಸಿಂದಗಿ ತಾಲೂಕ ಕಕ್ಕಳ ಮೇಲೆ ಸ್ಥಳಕ.
ಬರ್ರಿ.
ಆ ಶಿವನ ಸ್ವರೂಪ ಸಿದ್ಧ ಲಿಂಗ ಹೊಟ್ಟೆ ಬಂದು ಬಡಿಗ್ಯಾರ ಮನೆ ತನಕ. ಗುರುವಿನ ಸೇವೆದೊಳಗ ಇಡಬೇಕು ಉಲಕ, ಮೊದಲ ಮಾಡ ತಮ್ಮ ಮನಸ್ಸಿನ ತಳಕ, ಕಲಸಿ ಬಿಡ್ತಾನ ಶೋಕ. ಭವ ಬಂಧನದೊಳು ಸೇಕುವ ಬೇಡ,
ಮಾಡ್ತಾನ ಕಡಿಯಾಕ.
ಭಕ್ತರ ಭಾವಕ ಮೆಚ್ಚನವರ ಗುಣಕ, ಶಿರವಾಳ ಗೋಳೆ ಮೋತ ಕಡಕ, ಶಿರವಾಳ ಗೋಳೆ ಮೋತ ಕಡಕ.
ಬಲ್ಲು ನನವ್ರ ಗೋಳಕ ಯಾರು ಯಾರು ಯಾರು
ನೋಡ್ರಿ ಎಂತಾವ ಗೋಳಿ ಮುತ್ಯ.
ಏನ್ ಮಾಡ್ಯಾರಿಪ್ಪ?
ಇದೇ ನಿಮ್ಮ ಅಕ್ಕಲಕೋಟ ತಾಲೂಕು ಜೈನಾಪುರ ಶಿರ್ವಾಳ.
ಹೌದಾ?
ಕಲ್ಲಿಪ್ಪರಿಗೆ ಹಳದಾಗ ಹುಲಿ ಹೊಡೆದು ಹುಲಿಯಾಗಿ ಮೆರೆದು ಹೋದ ನಮ್ಮ ಶಿರ್ವಾಳ ಗೋಳಿ ಮುತ್ಯ.
ಹೌದು.
ಬಹುತೇಕ ನಿಮಗೆಲ್ಲರಿಗೆ ಗೊತ್ತದ ಶಿರ್ವಾಳ ಗೋಳಿ ಮುತ್ಯ ಎಂಥವನದು. ಗೋಳಿ ಮುತ್ಯವರು ಲಚ್ಚಾಣ ಸಿದ್ದಪ್ಪನ ತೇರು ಮಾಡಿಸಿರ. ಅವಾಗ ಹೊಸ ತೇರ ಹೊಸ ತೇರು ಮಾಡಿಸಿರು. ಆ ತೇರಿಗೆ ನಾಲ್ಕು ಗಾಲಿ ಬೇಕಾಗಿದ್ವು ಅಂತ. ಅವಾಗ ಗೋಳಿ ಮುತ್ಯ ಒಬ್ಬ ಬಡಿಗ್ಯಾಗ ಕರೆದು ಹೇಳ್ದಂತಪ್ಪ, ಲಚ್ಚಾಣ ಸಿದ್ದಪ್ಪನ ತೇರು ಹೊಸದ ಮಾಡಿಸಿದೆವು, ಆ ತೇರಿಗೆ ನಾಲ್ಕು ಗಾಲಿ ಬೇಕಾಗ್ಯಾವ, ಮತ್ತ ನಾಲ್ಕು ಗಾಲಿ ಮಾಡ್ತೀಯನಂತ ಕೇಳಿದ್ರಂತ. ಏ ಅಪ್ಪಿಗಪ್ರ, ನಾಲ್ಕು ಗಾಲಿ ಮಾಡ್ತೀನಂತೇಳಿ ಕೇಳಿದಾಗ ಅವಾಗ ಬಡಿಗೆ ಯಾಕಲ್ದಪ್ಪ ಮಾಡ್ತೀನಂದ. ರೊಕ್ಕ ಏಟಂತ ಗೂಳಿ ಮುತ್ತೆ ಕೇಳ್ದಂತ ಬಡಿಗ್ಯಾಗ. ಅವಾಗ ಬಡಿಗೆ ಅಂದ, ಆಗಿನ ಟೈಮದಾಗ ಕಟ್ಟಿಗೆ ಗಾಲಿ ಮಾಡ್ಲಕ್ಕ ಒಂದು ಗಾಲಿಗೆ ಎರಡು ಸಾವಿರ ರೂಪಾಯಿ, ಆ ನಾಲ್ಕು ಗಾಲಿಗೆ ಎಂಟು ಸಾವಿರ ರೂಪಾಯಿ ಆದ್ರೆ ನಾ ಮಾಡ್ತೀನಂದ. ಅವಾಗ ಗೂಳಿ ಮುತ್ತೆ ಅಂದ, ಯಾಕಲ್ದ ತಗೋ ಆರು ಸಾವಿರ ರೂಪಾಯಿ ತಗೋ, ಇನ್ನ ಎರಡು ಸಾವಿರ ಗಾಲಿ ಒಯ್ಯ ಕೊಟ್ಟು ಹೋಗ್ತೀನಂದ. ಆರು ಸಾವಿರ ಕೊಟ್ಟ ಗಾಲಿ ಹೇಳಿ ಹೋದ. ಮುಂದ ಲಚ್ಚಾಣ ಸಿದ್ಧಲಿಂಗನ ಜಾತ್ರೆ ಬತ್ತು, ನಾಲ್ಕೇ ದಿನ ಉಳಿದಿತ್ತು. ಅವಾಗ ಗೂಳಿ ಮುತ್ತೆ ಹೋಗಿ ಬಡಿಗೆ ಕೇಳ್ತಾನ, ಬಡಿಗ್ಯಾ ಗೂಳಿ ಮ ಯಾರು ಲಚ್ಚಾಣ ಸಿದ್ದಪ್ಪನ ಜಾತ್ರೆ ನಾಲ್ಕೇ ದಿನ ಉಳ್ದದಪ್ಪ, ಕರೆ ಅವು ಗಾಲಿ ಕೊಡು ಅಂದಾಗ ಅವಾಗ ಬಡಿಗೆ ಆತನ ಮುತ್ಯ ಇನ್ನ ಎರಡು ಸಾವಿರ ರೂಪಾಯಿ ಕೊಡ್ಬೇಕಾಗ್ಯದ, ನೀನು ಎರಡು ಸಾವಿರ ರೂಪಾಯಿ ಕೊಟ್ಟೆ ಅಂದ್ರೆ ನಾನು ನಾಲ್ಕು ಗಾಲಿ ಕೊಡ್ತೀನಂದ.
ಹೌದ.
ಅವಾಗ ಗೋಳಿ ಮುತ್ಯ ಅಂದ, ನನ್ನ ಬಲಿ ಒಂದು ರೂಪಾಯಿ ಇಲ್ಲ ತಮ್ಮ, ಕೊಡ್ತಿದ್ದೆ ಕರೆ ಇವಾಗ ಕೊಡ್ಲಾಕಿಲ್ಲ, ಇನ್ನು ಜಾತ್ರೆ ನಾಲ್ಕೇ ದಿನ ಉಳ್ದದ, ಬೇಕಂದ್ರೆ ಜಾತ್ರೆ ಆಗನ ಭಕ್ತರ ಬಲ್ಲಿ ಗೋಳೆ ಮಾಡ್ಕೊಂಡು ತಂದು ಕೊಡ್ತೀನಿ, ಈಗ ಆ ಗಾಲಿ ಕೊಡು ಅಂದಾಗ ಅವ ಬಡಿಗೆ ಅಂದ, ಮುತ್ಯ ಎರಡು ಸಾವಿರ ರೂಪಾಯಿ ಕೊಟ್ರ ಇವು ಗಾಲಿ ಒಯ್, ಅಕಸ್ಮಾತ್ ಎರಡು ಸಾವಿರ ರೂಪಾಯಿ ಕೊಡ್ಲಿಲ್ಲ ಅಂದ್ರೆ ಲಚ್ಚಾಣ ಸಿದ್ದಪ್ಪನ ತೇರ ಅಟ್ಟೆ ನಿಂದ್ರಲಕ್ಕ ನಾ ಗಾಲಿ ಕೊಡುದಿಲ್ಲ ಅಂದ.
ಇಲ್ಲಾಂದ್ರ ಹೌದು.
ಅವಾಗ ಗೋಳಿ ಮುತ್ಯವ್ರಂದ್ರ ತ ನನ್ನ ಬಲ್ಲೆ ಎರಡು ಸಾವಿರ ರೂಪಾಯಿ ಇಲ್ಲ, ಇವಾರೇ ಬಡಿಗೆ ಗಾಲಿ ಕೊಡಲಾಗ್ಯಾನ, ಲಚ್ಚಾಣ ಸಿದ್ದಪ್ಪನ ಜಾತ್ರೆ ನಾಲ್ಕೇ ದಿನ ಉಳ್ದದ, ಹ್ಯಾಂಗ ಮಾಡ್ಬೇಕಂತೇಳಿ ವಿಚಾರ ಮಾಡಿ ಗೋಳಿ ಮುತ್ಯ ಅವಾಗ ಅವು ನಾಲ್ಕು ಗಾಲಿ ಬಡಿಗೆ ಕೆತ್ತಿ ಇಂಥದೊಂದು ಅಡ್ಡದೊಳಗೆ ಗ್ವಾಡಿಗೆ ಹಚ್ಚಿ ನಿಂದ್ರಿಸಿದ್ದಂತ ಗೋಳಿ ಮುತ್ಯ ನಾಲ್ಕು ಗಾಲಿಗೆ ಅಂದ್ರಂತ, ಏನತ್ತ ಏಯ್ ಮಕ್ಕಳ ನೀವು ಬಂದು ಲಚ್ಚಾಣ ಸಿದ್ದಪ್ಪನ ತೇರಿಗೆ ಏನ ಗಾಲಿ ಆಗವ್ರದಿರೋ ಏನ ಬ ಇಲ್ಲೇ ಇದ್ದ ಬಡಿಗೆನ ಮನ್ಯಾಗ ಕೊಳೆವ್ರದಿರೋ ಅಂತೇಳಿ ಎಟ್ಟಂದು ಕೋಳಿ ಮುತ್ಯ ಮುಂದೆ ಮುಂದೆ ಓಡ್ತಿದ್ದಂತ ನಾಲ್ಕು ಗಾಲಿ ಲಚ್ಚಾಣ ತನಕ ಹಿಂದೆ ಓಡಿ ಬಂದು ಅಂತ ನೋಡ್ರಿ ಆತ್ಮೀ ಬಂಧುಗಳ, ಹಿಂದೆ ಓಡಿ ಬಂದು ಅಂತ.
ಹೌದು ಹೌದು.
ಅವಾಗ ಅವೇ ಗಾಲಿ ಹಾಕಿ ಜಾತ್ರೆ ಮಾಡಿದ್ರಂತ ಬಡಿಗೆ ಅಂದತ್ಯಪ್ಪ, ನಿನ್ನ ಶಕ್ತಿ ದೊಡ್ಡದದ, ಇದು ಅಗದ್ದದಪ್ಪ, ನಂದು ತಪ್ಪಾಯ್ತಂತೇಳಿ ಕಾಲಿಗೆ ಬಿದ್ದತ್ತ. ಅಂಥ ಶರಣರು ಹುಟ್ಟಿದ ಯಾರು? ಶಿರವಾಳ ಗೂಳಿ ಮುತ್ಯ, ಕುಂಬಾರಿ ಧೋಂಡಿಗೌಡ, ಅನೇಕ ಮಂದಿ ಹುಟ್ಟಿರ್ತಕ್ಕಂಥ ಪುಣ್ಯ ಜ ಇವು ತುಳಿದಿರ್ತಕ್ಕಂಥ ಪುಣ್ಯ ಭೂಮಿ ಅದಾವ ಇವೆಲ್ಲ. ಸೊಲ್ಲಾಪುರದ ಸಿದ್ದಾರಾಮ ಅಂಥ ಜಾಗದಾಗ ಬಂದು ನಾವು ಎಂಥದರಿ ಮಾತಾಡಿ ಹೋಗೋದಿಲ್ಲ. ಯಾವನ ಚಾಕ್ರಿ ಮಾಡ್ಬೇಕ, ಯಾವನ ಭಾಕ್ರಿ ತಿಂದೆವು ಅವ್ರದೇ ಚಾಕ್ರಿ ಮಾಡಿ ಹೋಗುವಂಥ ಕರ್ತವ್ಯ ಅದ. ಅದಕ್ಕೆ ಹೆಂಗ ಹುಟ್ಟಿ ಬಂದರು ಕೇಳ.
ಭಕ್ತರ ಭಾವಕ
ಮೆಚ್ಚನವ್ರ ಗುಣಕ ಶಿರವಾಳ ಗೋಳೆ ಮೋತ್ಯ ಕಡಕ
ಶಿರವಾಳ ಮೋತ ಶಿರವಾಳ ಗೋಳೆ ಮೋತ ಕಡಕ
ಆ ಹಮ್ಮ ದಮ್ಮಗರ ಈಗ ನಡೆದವನ ಗರ್ವ ಮುರಿದ ಬಿಡ್ತಾನ ಸ್ವಗ್ಗ.
ಹಮ್ಮ ತಮ್ಮಗರ ವೀರ ನಡೆದವನ ಗರ್ವ ಗುರುವಿನ ಸೇವೆದಾಗ ಇರಬೇಕ ಉಲಗ ಮೊದಲ ಮಾಡತಮ್ಮ ಮನಸ್ಸಿನ ಜಳಗ ಕಲಸಿ ಬಿಡ್ತಾನೆ ಜೋಗ.
ಕಡಿಯಾಗ
ದಸ್ತಪ್ಪ ಹೊಟ್ಟಿ ಬಂದ ವಿಶ್ರಾಮ ಧರ್ಮಗ
ಹಾ
ಹೇಸಿ ಸಂಸಾರದ ಹೇಸ್ಕೊಂಡ ಜೀವಕ ಶರೀರಟ್ಟ ಗುರು ಪದಕ ಆ ಮಾರದಾಗಿತನ
ಮಹಿಮ ತೋರಿದನೋ ಮುರುಗನೂರ ಮಠಕ.
ಗುರುವಿನ ಸೇವೆದಾಗ ಇರಬೇಕ ಉಲಗ ಮೊದಲ ಮಾಡತಮ್ಮ ಮನಸ್ಸಿನ ಜಳಗ ಕಲಸಿ ಬಿಡ್ತಾನೆ ಜೋಗ.
ಮುಮ್ಮೆಟ್ಟ ಗೋಟಕ ಅಮ್ಮೋಗಿ ಮಾಲಕ, ಹಾ ಅರಕೆರೆ ಗೋಟಕ ಅಮ್ಮೋಗಿ ಮಾಲಕ, ಎಲ್ಲರ ಮ್ಯಾಲ ಬೆಳಕ, ನಮ್ಮ ನಿಮ್ಮ ಎಲ್ಲರ ಮ್ಯಾಲ ಬೆಳಕ.
ಆಹಾ ಓಹೋ ಗುರುವ ಮಡ್ಕೊಂಡ ಹಿಂಗ ಮುರುಗನೂರ ಹುಡುಗರಿಗೆ ಹಸಿಟ ಮಸ್ತಾಗ.
ಗುರುವಿನ ಸೇವೆಗೆ ಇರಬೇಕು ಉಲಕ, ಮೊದಲ ಮಾಡತಮ್ಮ ಮನಸ್ಸಿನ ಜಳಕ, ಕಲಸಿ ಬಿಡ್ತಾರೆ ಸೋಕ. ಅವರ ಬದಲದೋಳು ಸಿಕ್ಕುವ ತರಬೇಕ, ಮಗಳ ಕಡಿಯಾಕ. ನಾಗಸೂರ ಗ್ರಾಮಕ ಬಸವಣ್ಣಪ್ಪ ಎಲ್ಲರ ಮ್ಯಾಲ ಬೆಳಕ,
ಬಸವಣ್ಣಪ್ಪ ಮಾಲಕ ಕುಂತವ್ರ ನಿಂತವ್ರ ಮ್ಯಾಲ ಬ್ಯಾಳ.
ಎಲ್ಲರ ಬೆಳಕ.
ಗುರುವ ಮಡ್ಕೊಂಡ ಹಿಂಗ ಮುರುಗನೂರ ಹುಡುಗರಿಗೆ ಹಸಿಟ ಮಸ್ತಾಗ.
ಗುರುವಿನ ಸೇವೆಗೆ ಇರಬೇಕು ಉಲಕ, ಮೊದಲ ಮಾಡತಮ್ಮ ಮನಸ್ಸಿನ ಜಳಕ, ಕಲಸಿ ಬಿಡ್ತಾರೆ ಸೋಕ.
ಬರ್ಲಿ.
ಹ್ಮ್ ಹಾ ತಾವೆಲ್ಲ ಸಮಾಧಾನ ವಹಿಸ್ಬೇಕ. ಈಗೆಲ್ಲ ಯವ್ವ
ಪಾಡೆ
ಬಹುತೇಕ ಪಾಲ
ತಂಗಿ ಹೌದು ಹೌದು, ಬಿಡಾದ್ ಬಿಟ್ಟಾಳ ಮಾತ್ರ ಎಷ್ಟ್ ತರವತ್ ಕೇಳ್ರಿಪ್ಪ ತಾಯಿ ಒಳಗ.
ನಿಮ್ಮದೇ ಬಿಟ್ಟಾಳ ನನಗೆ. ಏ ಗಪ್ಪ, ಪಾಲ ನಿಮ್ಮದೇ ಬಿಟ್ಟಾಳ, ಜರ ನೀವು ಲಕ್ಷ್ಯ ಇಡ್ಬೇಕ.
ಹೌದು
ಈ ಕೂತ ಮಕ್ಕಳ ಪಾಲ ಆ ನಮ್ಮ ತಂಗಿ ಹಿಡ್ದಾಳ.
ಹೌದು.
ಒಂದು ಮಾತು ಹಿಡಿದಳ ತಂಗಿ.
ಏನ್ ಹೇಳಾಡ್ರಿಪ್ಪ?
ವಿಷಯ ಹಿಡ್ಕೊಂಡ ತಾಯಿ ಮತ್ತು ಮಗನ ಬದ್ದಲ್ಲ ನಾವು ಕಮಿಟಿಯವ್ರು ಹೇಳ್ದಾಗೇನೆ ಅವ್ರ ಪ್ರಕಾರವಾಗಿ ನಾವು ಒಂದು ಮೂರು ವಿಷಯ ಇಟ್ಟಿದ್ದೆ. ಅದರಾಗ ಒಂದು ಪಾಲ ತಂಗಿ ಹಿಡ್ಕೊಂಡಾಳ.
ಹೌದ
ಯಾವಾಗ ಹಿಡ್ಕೊಂಡಾಳ ಅಂದ್ರೆ ಬಾಲಕರಿಲ್ಲದ ಬಾಲಿದ ಯಾತರ ಜನ್ಮ
ಹೌದು ಹೌದು.
ಅಂದ್ರ ಮಗ ಇಲ್ಲರದ ತಾಯಿದ ಯಾತರ ಜನ್ಮ ಅಂತಕ್ಕಂಥದ್ದನ್ನ ಅದಕ್ಕೊಂದು ವಚನ ಕೊಟ್ಟ ಮಗನ ಪಾಲ ಆ ಹಿಡ್ಕೊಂಡಾಳ. ತಾಯಿ ಪಾಲ ನನಗೆ ಬಿಟ್ಟಾಳ. ಆ ಇದ್ರಾಗ ಒಂದು ಮಾತು ಅಡಕಿಟ್ಟಾಳ.
ಏನಿಟ್ಟಾಳ್ರಿಪ್ಪ?
ಏನಿಟ್ಟಾಳ ಅಂದ್ರ ತಾಯಿ ದೇವ್ರ ಒಳಗ ಎಷ್ಟು ಪ್ರಕಾರಗಳದಾರ.
ಹೌದು ಹೌದು.
ಆ ಮಲತಾಯಿ, ಏಯ್
ಚಿಗವ್ವ, ದೊಡ್ಡವ, ಮುಂದ ಚಿಗವಂದ್ರ ಅದೇ.
ಐ, ಇಲ್ಲಿ ಒಂದು ಮಾತಿಟ್ಟಾಳ ಏನಂತ, ಮಲತಾಯಿದ್ ಹಿಡಿದು ಮಾತಾಡ್ತೋ ಏನು ಹಡದ ತಾಯಿದ್ ಹಿಡಿದು ಮಾತಾಡ್ತೋ, ಆ ಏನು ಅದನ್ನು ಬಿಟ್ಟು ಕೆರೆ ಸಾಕಿದ ತಾಯಿದ್ ಹಿಡಿದು ಮಾತಾಡ್ತೇವೋ, ತಾಯಿ ಒಳಗೆ ಪರಕ್ ಅದಾವ, ಅದು ವಿಚಾರ ಮಾಡಿ ಮಾತಾಡತ್ತ ತಂಗಿ ಹೇಳ್ಯಾಳ.
ಹೇಳ.
ಹೇ ತಂಗಿ, ಒಂದು ಮಾತಂತಾರ ನಮ್ಮ ಹಿರಿಯರು.
ಏನಂತಾರಿಪ್ಪ?
ಆ ಹಾದಿಗೆ ಹೋಗೋರಿಗೆ ಯಪ್ಪ ಅಂದ್ರೆ.